ಎಲ್ರಿಗೂ ನಮಸ್ಕಾರ. ಇಂದಿನ ಒಂದು ತರಗತಿಯಲ್ಲಿ ನಾವು ವಿದ್ಯುತ್ ವಿಭವಾಂತರ ಹಾಗೂ ಓಮ್ನ ನಿಯಮದ ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ ವಿದ್ಯುತ್ ವಿಭವಾಂತರ ಅಂದರೆ ಏನು ನೋಡೋಣ. ಡೆಫಿನೇಷನ್: ವಿದ್ಯುತ್ ಪ್ರವಾಹವಿರುವ ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳ ನಡುವಿನ ವಿದ್ಯುತ್ ವಿಭವಾಂತರವನ್ನು ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ. ಅಂದ್ರೆ ಒಂದು ವಿದ್ಯುತ್ ಪ್ರವಾಹ ಇರೋಂಥ ಒಂದು ವಿದ್ಯುತ್ ಮಂಡಲ ಇರುತ್ತೆ. ಆ ವಿದ್ಯುತ್ ಮಂಡಲದಾಗ ಈಗ ಎರಡು ಬಿಂದುಗಳದ ಅಂತ ತಿಳ್ಕೊರಿ. ಇಲ್ಲಿಂದ ಇಲ್ಲಿ, ಇಲ್ಲೊಂದು ಬಿಂದು, ಇಲ್ಲೊಂದು ಬಿಂದು. ಈ ಬಿಂದುವಿನಿಂದ ಈ ಬಿಂದು ತರುವಷ್ಟರಲ್ಲಿ ಆಗಿರ್ತದಲ್ಲ ಕೆಲಸ, ಅದಕ್ಕೆ ಏನಂತ ಕರಿತೀವಿ ನಾವು? ವಿದ್ಯುತ್ ವಿಭವಾಂತರ ಅಂತ ಕರಿತೀವಿ. ಅಂದರೆ ವಿದ್ಯುತ್ ಪ್ರವಾಹದಲ್ಲಿರುವಂಥ ಒಂದು ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳಿರ್ತವೆ. ಆ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಷ್ಟರಲ್ಲಿ ಆಗಿರುವಂಥ ಕೆಲಸಕ್ಕೆ ಏನಂತ ಕರಿತೀವಿ ನಾವು? ವಿದ್ಯುತ್ ವಿಭವಾಂತರ ಅಂತ ಕರಿತೀವಿ. ಅದು ಅರ್ಥ ಆಗಲಿಲ್ಲ ಅಂದ್ರೆ ನೋಡಿರಿ, ವಾಹಕದ ಒಂದು ಬಿಂದುವಿನಿಂದ, ಅಂದ್ರೆ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಏಕಮಾನ ಧನ ಆವೇಶವನ್ನು, ಧನ ಆವೇಶ ಅಂದರೆ ವಿದ್ಯುತ್ ಆವೇಶ, ಅಂದರೆ ಧನ ಆವೇಶವನ್ನು ಸ್ಥಾನಪಲ್ಲಟಗೊಳಿಸಿದಾಗ, ಅಂದರೆ ಸ್ಥಾನಪಲ್ಲಟಗೊಳಿಸಿದಾಗ ಅಂದರೆ ಇಲ್ಲಿರೋದನ್ನು ಇಲ್ಲಿ ತಂದಿಟ್ಟಾಗ ಆಗಿರುತ್ತದಲ್ಲ ಅಲ್ಲಿ ಏನು ಕೆಲಸ, ಅದಕ್ಕೇನಂತ ಕರಿತೀವಿ? ವಿದ್ಯುತ್ ವಿಭವಾಂತರ ಅಂತ ಕರಿತೀವಿ. ಸೂತ್ರ ನೋಡಿರಿ ವಿದ್ಯುತ್ ವಿಭವಾಂತರದ್ದು: V equal to W divide by Q. W ಅಂದರೆ ವರ್ಕ್, ಅಂದರೆ ಕೆಲಸ, ಕ್ಯೂ ವಿದ್ಯುತ್ ಆವೇಶ. ಇದ್ರ ಮೇಲೂ ಕೂಡ ಇದು ಪ್ರಾಬ್ಲಮ್ಸು ಕೇಳ್ತಾ ಇರ್ತಾರೆ. ವಿದ್ಯುತ್ ವಿಭವಾಂತರದ ಸೂತ್ರ ಏನು? V equal to W divide by Q. ಇಲ್ಲಿ ನೋಡಿರಿ, ಈ ಒಂದು ವಿದ್ಯುತ್ ವಿಭವಾಂತರದ SI ಏಕಮಾನ ಯಾವುದಂದ್ರೆ ವೋಲ್ಟ್, ಕ್ಯಾಪಿಟಲ್ ಲೆಟರ್ ವಿ. ವಿದ್ಯುತ್ ವಿಭವಾಂತರದ SI ಏಕಮಾನ ವೋಲ್ಟು. ಈ ಒಂದು ವಿದ್ಯುತ್ ವಿಭವಾಂತರವನ್ನು ಅಳೆಯಲು ಬಳಸುವ ಉಪಕರಣ ಯಾವುದಂದ್ರೆ ವೋಲ್ಟ್ ಮೀಟರ್. SI ಏಕಮಾನ ವೋಲ್ಟು, ಅದನ್ನು ಅಳೆಯೋಕೆ ಬಳಸುವಂಥ ಉಪಕರಣ ಯಾವುದಂದ್ರೆ ವೋಲ್ಟ್ ಮೀಟರ್. ನೆಕ್ಸ್ಟು ಒಂದು ಎಕ್ಸಾಂಪಲ್ ನೋಡೋಣ. ನೋಡಿರಿ, 12 ವೋಲ್ಟ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವೆ 2 ಕೂಲಂ ಆವೇಶಗಳು ಚಲಿಸಿದಾಗ ಆಗುವ ಕೆಲಸ ಎಷ್ಟು? ನೋಡ್ರಿ, ಇಲ್ಲಿ ಏನೇನು ಕೊಟ್ಟಾರಂದ್ರೆ ವಿಭವಾಂತರ ಕೊಟ್ಟಾರ. ಅಂದರೆ ವಿ ವಿಭವಾಂತರ ವಿ ಈಕ್ವಲ್ ಟು 12 volt, coulomb Q equal to 2 coulomb. ಅಂದರೆ ಅವ್ರು ಏನು ಕೇಳ್ಯಾರ ಅಂದ್ರೆ ಕೆಲಸ, ಆಗುವ ಕೆಲಸ ಎಷ್ಟು ಅಂತ ಕೇಳ್ಯಾರ. ಅಂದರೆ ಡಬ್ಲ್ಯೂ ಈಕ್ವಲ್ ಟು ಎಷ್ಟು? ನೋಡಿರಿ, ಕ್ವಶನ್ ಮಾರ್ಕ್ ಹಾಕಬೇಕು. ಸೂತ್ರ ಏನಿತ್ತು? V equal to W divide by Q. ನಮಗೇನು ಬೇಕಾಯ್ತು? ಕೆಲಸ ಬೇಕಾಯ್ತನ. ಅದನ್ನೇ ಸೂತ್ರ ಉಲ್ಟಾ ಮಾಡ್ಕೊಂಡು ಇಲ್ಲಿ ನೋಡಿ, ವರ್ಕ್ ಬೇಕಂದ್ರೆ ವರ್ಕ್ ಈಕ್ವಲ್ ಟು ಅಂದರೆ W equal to V into Q ಆಗ್ತದೆ. ವಿಭವಾಂತರ ವಿ ಎಷ್ಟು ಕೊಟ್ಟಾರ? 12 ವೋಲ್ಟು ಇಂಟು ಕ್ಯೂ 2 ಕೂಲಮ್. ಅಂದರೆ 12 ಏಳೆ ಎಷ್ಟಾಯ್ತು? 24 ಆಯಿತು. ವರ್ಕ್ನ ಯಾವುದ್ರಿಂದ ಸೂಚಿಸ್ತೀವಿ ಅಂದರೆ ಜೂಲ್. ಜೂಲ್ ನೋಡಿರಿ, W equal to 24 joule.
ಇದು ಯಾವುದು ಒಂದು ಪ್ರಾಬ್ಲಮ್. ಇದೇ ಥರ ಬೇರೆದು ಕೇಳ್ತಾರೆ. ಇಲ್ಲಿ ಕೆಲಸ ಕೇಳಿದ್ರಂದ್ರೆ ಇನ್ನೊಂದು ಇದರಲ್ಲಿ ವಿದ್ಯುತ್ ವಿಭವಾಂತರ ಕೇಳ್ತಾರೆ, ವಿದ್ಯುತ್ ಆವೇಶ ಕೇಳ್ತಾರೆ. ಈ ಸೂತ್ರ ನೆನ್ಪಿಟ್ಕೊಂಡ್ರೆ ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಓಮ್ನ ನಿಯಮ. ನೋಡಿರಿ, ಫಸ್ಟು ಡೆಫಿನೇಷನ್ ನೋಡೋಣ. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ನೋಡ್ರಿ, ಇಲ್ಲಿ ಸೂತ್ರ ಬರ್ತೀನಿ. ಅಂದರೆ V is directly proportional to I. V ಅಂದರೆ ವಿದ್ಯುತ್ ವಿಭವಾಂತರ, ಐ ಅಂದರೆ ವಿದ್ಯುತ್ ಪ್ರವಾಹ ಅಂದರೆ ಕರೆಂಟ್. ಅಂದರೆ ಸ್ಥಿರ, ಇಲ್ಲಿ ಏನು ಸ್ಥಿರ ಆಗಿರುತ್ತೆ ಅಂದರೆ ಟೆಂಪ್ರೇಚರ್, ತಾಪಮಾನ ಸ್ಥಿರ ಆಗಿರ್ತದೆ. ಅಂದರೆ ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಏನಾಗಿರುತ್ತಂದ್ರೆ ಇದರ ಮೂಲಕ ಹರಿಯುವಂಥ ವಿದ್ಯುತ್ ಪ್ರವಾಹಕ್ಕೆ ಏನಾಗಿರುತ್ತಂದ್ರೆ ಇಲ್ಲಿ ನೇರ ಅನುಪಾತದಲ್ಲಿರುತ್ತದ. ಅಂದರೆ ಲೋಹದ ತಂತಿಯ ನಡುವಿನ ವಿಭವಾಂತರ ಏನಾಗಿರ್ತದಂದ್ರೆ ಅದರ ಮೂಲಕ ಹರಿಯುವಂಥ ವಿದ್ಯುತ್ ಪ್ರವಾಹಕ್ಕೆ ಏನಾಗಿರ್ತಂದ್ರೆ ನೇರ ಅನುಪಾತದಲ್ಲಿರ್ತದೆ. VI is equal to ಸ್ಥಿರಾಂಕ, VI is equal to ಏನಂತ ಬರಿತೀವಿ ಇಲ್ಲಿ? ಆರ್ ಅಂದರೆ ವಿದ್ಯುತ್ ರೋಧ. ನೋಡಿರಿ, V is equal to IR ಈ ಥರ ಆದರೂ ಬರೀರಿ, ಅಥವಾ R is equal to VI. ಇದೇನಿದು ಓಮ್ನ ನಿಯಮದ ಸೂತ್ರ. ಇದೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಿಲ್ಲ, ಅವೆರಡು ಸೂತ್ರಗಳು ನೆನ್ಪಿಟ್ಕೋರಿ, ಯಾವುದು ವಿದ್ಯುತ್ ವಿಭವಾಂತರ ಮತ್ತು ಓಮ್ನ ನಿಯಮದ್ದು.